ಹಾಯ್ ಎಲ್ರಿಗೂ ನಮಸ್ತೆ, ನಿಮ್ಮ dream properties YouTube ಚಾನಲ್ಗೆ welcome. ಹಾಗೆ ನಾವು ಇವತ್ತು ಐದೂವರೆ ಎಕರೆ ಒಂದು ಸುಂದರವಾದಂಥ ಒಂದು ಒಳ್ಳೆ ಮೌಂಟನ್ ವ್ಯೂ ಇರುವಂಥ ಪ್ರಾಪರ್ಟಿನ ನೋಡೋಕೆ ಬಂದಿದ್ದೀವಿ. ನೋಡಿ, ತುಂಬ ಒಳ್ಳೆ ಜಾಗ ಇದು, ತುಂಬ ಸೊಗಸಾಗಿದೆ, ತುಂಬ ಅದ್ಭುತವಾಗಿದೆ. ಜಾಗದಿಂದ ನಿಮಗೆ ಒಳ್ಳೆ ಬೆಟ್ಟ ಗುಡ್ಡಗಳ ವ್ಯೂ ಸಿಗುತ್ತೆ. ಹಾಗೆ ಯಾವಾಗಲೂ ಮಂಜಿನಿಂದ ಕೂಡಿರುತ್ತೆ ಈ ಜಾಗ, ಮಲೆನಾಡು ಪ್ರದೇಶ. ಹಾಗೆ ಈ ಜಾಗದ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಹಾಗೆ ಸಕಲೇಶಪುರದಿಂದ ಈ ಪ್ರಾಪರ್ಟಿಗೆ ಮೂವತ್ತು ಕಿಲೋಮೀಟರ್ ಆಗುತ್ತೆ. ತುಂಬ ಬೆಸ್ಟ್ ಲೊಕೇಶನ್ ಅಂತ ಹೇಳ್ಬೋದು. ನೋಡಿ, ನೋಡ್ತಿದ್ದೀರಾ ನೀವು ಹೇಗಿದೆ ವ್ಯೂ ಅಂತ. ಪೂರ್ತಿ ಹುಲ್ಲುಗಾವಲಿನ ಪ್ರದೇಶ ಇದಾಗಿದೆ. ಹಾಗೆ almost all eighty percent level ಇದೆ. ಫಾರ್ಮ್ ಹೌಸ್ ಮಾಡೋದಕ್ಕೆ ಅಥವಾ ಕಾಫಿ ತೋಟ ಮಾಡೋದಕ್ಕೆ, ಬಟರ್ ಫ್ರೂಟ್ ತೋಟ ಮಾಡೋದಕ್ಕೆ, ಇಲ್ಲ ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡೋದಕ್ಕೆ ತುಂಬ ಸೂಕ್ತವಾಗಿದೆ. The best location ಅಂತ ಹೇಳ್ತೀನಿ. ನಾನು ನೋಡಿರೋ ಮಟ್ಟಿಗೆ ಇಷ್ಟು ಐದರಿಂದ ಆರು ಎಕರೆ ಪ್ರಾಪರ್ಟಿಯಲ್ಲಿ ಇದು ಇದು the best ಆಗಿದೆ.
ಅಯ್ಯಪ್ಪನ ದೇವಸ್ಥಾನ. ಹ್ಮ್. ಅಯ್ಯಪ್ಪನ ದೇವಸ್ಥಾನ. ನಿಮಗೆ ಅಲ್ಲಿ ಅದನ್ನ ಮ್ಯಾಕಲ್ಲಿ ಕುರಿ ಎಲ್ಲ ಕಡಿತಾರಲ್ಲ.
ಸ್ಟೇಟ್ ಹೈವೇಯಿಂದ ಈ ಪ್ರಾಪರ್ಟಿಗೆ ನಾನ್ನೂರೈವತ್ತು ಮೀಟ್ರ್ ಆಗುತ್ತೆ. ಸೊ ನಿಮಗೆ ನಾನ್ನೂರೈವತ್ತು ಮೀಟರ್ ಒಂದು ಹತ್ತಡಿ ರಸ್ತೆ ಬರುತ್ತೆ. ಅದು ಫ್ಯೂಚರಲ್ಲಿ ಹಳ್ಳಿಗೆ ಹೋಗೋದಕ್ಕೆ ದೊಡ್ಡ ರಸ್ತೆ ಆಗುತ್ತೆ. ಅದು ಒಂದೇ ಮೈನಸ್ ಪಾಯಿಂಟ್. ಹತ್ತಡಿ ರಸ್ತೆ ಇದೆ, ಅದು ಮುಂದೆ ಒಂದು ಹದಿನಾಲ್ಕು ಹದಿನೈದು ಅಡಿ ರಸ್ತೆ ಆಗುತ್ತೆ. ಸೊ ಅದು ಬಿಟ್ಟರೆ the beautiful place ಅಂತ ಹೇಳ್ಬೋದು. ಯಾವ ಕಡೆ ಮನೆ ಕಟ್ಟಿದ್ರೂ ನಿಮಗೆ ವ್ಯೂ ಕಾಣುತ್ತೆ. ಹಾಗೆ ಪೂರ್ತಿ ಒಳ್ಳೆ ಗಾಲ್ಫ್ ಕ್ಲಬ್ ಥರ ಕಾಣುತ್ತೆ. ಗಾಲ್ಫ್ ಕ್ಲಬ್ ಇದೆಯಲ್ಲ, ಆ ಥರ ಕಾಣುತ್ತೆ ನಿಮಗೆ ಈ ಜಾಗ. ಬ್ಯೂಟಿಫುಲ್ ಪ್ರಾಪರ್ಟಿ. ಹಾಗೆ ಒಂದು ಒಳ್ಳೆ ಸ್ಕ್ವೇರ್ ಶೇಪಲ್ಲಿ ಈ ಪ್ರಾಪರ್ಟಿ ಬರುತ್ತೆ. ಹಾಗೆ ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳು ಏನೂ ಇಲ್ಲ. ಹಾಗೆ ಈ ಪ್ರಾಪರ್ಟಿ ಇವಾಗ ಡ್ರೀಮ್ ಪ್ರಾಪರ್ಟೀಸ್ ಹ್ಯಾಂಡ್ ಓವರಲ್ಲಿದೆ. ಸೊ ಈ ಥರ ದೀಣೆ ಪ್ರಾಪರ್ಟಿ, ಒಳ್ಳೆ ವ್ಯೂ ಪಾಯಿಂಟ್ ಯಾವುದಾದ್ರು ನೋಡ್ತಿದ್ರೆ ದಯವಿಟ್ಟು ನನ್ನ ನಂಬರ್ ಸ್ಕ್ರೀನ್ ಮೇಲೆ ಇರುತ್ತೆ, ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ನಿಮಗೆ ಲೀಗಲಿಂದ ಹಿಡಿದು rigistration, ಫೆನ್ಸಿಂಗ್ ಪ್ರತಿಯೊಂದೂ ನಮ್ಮ ಸಂಸ್ಥೆಯಿಂದ ಮಾಡಿಕೊಡಲಾಗುತ್ತೆ. ಹಾಗೆ ತುಂಬ ಗಿಡಮರಗಳು ಕೂಡ ಇದೆ. ನೋಡೋದಕ್ಕೆ ಒಂದು ಯಾವುದೋ ಒಂದು ಡಿಫ್ರೆಂಟ್ ಪ್ರಪಂಚಕ್ಕೆ ಬಂದಿದ್ದೀವಿ ಅಂತ ಅನಿಸುತ್ತೆ. ಸೊ ಬೆಸ್ಟ್ ಪ್ರಾಪರ್ಟಿ ಇದು. ಈ ಥರ ಪ್ರಾಪರ್ಟಿ ಖಂಡಿತವಾಗ್ಲೂ ಸಿಗಲ್ಲ. ವರ್ಷಾನುಗಟ್ಟಲೆ ಹುಡ್ಕಿದ್ರೂ ಕೂಡ ಈ ಥರ ಒಂದು ಸುಂದರವಾದಂಥ ಪ್ರಾಪರ್ಟಿ ನಮ್ಮ ಕೈಲೇ ಕೊಡ್ಸೋಕ್ಕಾಗೋದಿಲ್ಲ. ಸೊ ಅಂಥದ್ರಲ್ಲಿ ಈ ಪ್ರಾಪರ್ಟಿ ಸಿಕ್ಕಿದೆ, ಮಿಸ್ ಮಾಡ್ಕೋಬೇಡಿ ಯಾರಾದರೂ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂದರೆ ಎಕರೆಗೆ ಮೂವತ್ತೆಂಟು ಲಕ್ಷ ಹೇಳ್ತಿದ್ದೀವಿ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ವ್ಯೂ ಇದೆ. ಮಳೆಗಾಲದಲ್ಲಂತೂ ಇದು ತುಂಬ ಅದ್ಭುತವಾಗಿರುತ್ತೆ. ಇದೇ ಥರ ಗ್ರೀನರಿ ಇರುತ್ತೆ. ನಿಮಗೆ ಮಿಸ್ಟ್ ಕವರ್ ಆಗಿದೆ, ಹಾಗಾಗಿ ಇನ್ನು ಬೆಟ್ಟ ಗುಡ್ಡಗಳ ವ್ಯೂ ಸ್ವಲ್ಪ ಮರೆಯಾಗಿದೆ, ಕಾಣುತ್ತೆ. ಮಿಸ್ಟೆಲ್ಲ ಹೋದ್ಮೇಲೆ ನಿಮ್ಗೆ ಇನ್ನೂ ಸೊಗಸಾಗಿ ಕಾಣುತ್ತೆ. ಮತ್ತು ಸೇಫ್ಟಿ ಜಾಗ, ಫಾರ್ಮ್ ಹೌಸ್ ಮಾಡ್ಬೋದು. ಅಕ್ಕಪಕ್ಕ ಒಂದು ನೂರು ಮೀಟ್ರಲ್ಲೇ ಮನೆಗಳಿದೆ. ಹಾಗೆ ಒಂದು ಚಿಕ್ಕದಾಗಿ ನೀರು ಕೂಡ ಹರಿದೋಗುತ್ತೆ ಈ ಪ್ರಾಪರ್ಟಿ ಒಂದು ಸೈಡಲ್ಲಿ. ಸಖತ್ತಾಗಿದೆ ಪ್ರಾಪರ್ಟಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಮನಸ್ಸಿಂದ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ. ಇದು ಈ ಬೇಲಿ ಫುಲ್ ಹಿಂಗೆ ಬರುತ್ತಾ? ಈ ಬೇಲಿ
ಒಳಗಡೆ ಬರುತ್ತೆ.
ಹಾಂ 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 ಇದೇ ಬಾಣ್ಗಲ್ಲು.
ಈ ಬಂದೈತಲ್ಲ, ಈ ಬಂದಿಂದ ಹಿಂಗೆ ಸ್ಟ್ರೈಟ್ ಹೊತ್ತಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಇದು ಬೇರೆ, ಇದು ಬೇರೆ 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 ಏನೋ ಫೋನ್ ಮಾಡ್ಕೊಂಡ್ರೆ, ಇದು ಮಾಡ್ಕೊಂಡ್ರೆ.